ಕಿವಿ ಮಾತು ಅಂತ ಏನು ಹೇಳಿಲ್ಲ ಪಾಪ, ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿ. ನಾನು ಏನೇ ಬಿಸಿ ಇದ್ರು ಅದೆಲ್ಲದೂ ಅರ್ಥ ಆಗುತ್ತಲ್ಲ, ಅವ್ರು ಎಲ್ಲದೂ ಅರ್ಥ ಆಗುತ್ತೆ. ಬಟ್ ಯಾವಾಗಲೂ ಒಂದೇ ಹೇಳ್ತಾ ಇರ್ತಾರೆ, ಅಂದ್ರೆ ಈಗ ಪಕ್ಕ ಮಿಡಲ್ ಕ್ಲಾಸ್ ಇದರಿಂದನೇ ಬಂದಿರೋದು, ಆ ಕನೆಕ್ಷನ್ ಕಳ್ಕೊಬೇಡಿ ಕಳ್ಕೊಬೇಡಿ ಅಂತ, common man connection, common man life, ಆ ಕನೆಕ್ಷನ್ ನ ಕಳ್ಕೊಬೇಡಿ ಅಂತ ಹೇಳ್ತಿರ್ತಾರೆ. ಕೆಲವೊಂದ್ಸರಿ ನಾವು ಕಳೆದೋಗ್ತಾ ಇರ್ತೀವಲ್ಲ ಎಲ್ಲ ಕೆಲಸದಲ್ಲಿ ಇದು, ಅಥವಾ ಜನ ಹೂ ಅಂದಾಗ ಮೈ ಮರೆಯೋದು ಸಹಜ, ಅವಾಗವಾಗ ಎಚ್ಚರಿಸ್ತಾ ಇರ್ತಾರೆ.
ಧನು ಸರ್, ಡಾಕ್ಟರ್ ನನ್ನ ಲೈಫಿಗೆ ಬಂದಮೇಲೆ ಏನೇನು ಸರ್ಜರಿ ಮಾಡಿದ್ರು, ನೆಕ್ಸ್ಟ್ ಏನು ಸರ್ಜರಿ ಮಾಡ್ಬೋದು? ಡಾಕ್ಟರ್ ಲೈಫಿಗೆ ಬಂದಮೇಲೆ ಏನೇನು ಸರ್ಜರಿ ಮಾಡಿದ್ರು ಅಂತ ನನ್ನ ಲೈಫ್
ಸರಿ.
ಏನು ಚೇಂಜಸ್ ಆಗಿದೆ?
ಅಂದ್ರೆ ನನ್ಗೆ ಯಾವಾಗ್ಲೂ ಒಬ್ಬನೇ ಇರೋದೇ ಚಂದ ಅಂತ ಅನ್ಸೋದು. ಈಗ ಒಬ್ಬನೇ ಇರೋದು ಚೆನ್ನಾಗಿದೆಯಲ್ಲ, ಹಂಗೆ ಬಿಟ್ರೆ ಬಿಟ್ರಲ್ವಾ, ತುಂಬಾ ಸ್ವತಂತ್ರವಾಗಿರ್ತೀವಿ, ಆರಾಮಾಗಿರ್ತೀವಿ, ಯಾರು ಇಲ್ಲ ಕೇಳೋರು ಯಾರು ಇರೋಲ್ಲ, ನಮ್ಮ ಅನ್ಸಿದೆಲ್ಲ ಮಾಡ್ಕೊಂಡು ಇರ್ಬೋದಲ್ಲ ಅಂತ. ಫಾರ್ the first time ಇಲ್ಲ ಜೊತೆಗೆ ಯಾರಾದ್ರೂ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ದು. ಒಳ್ಳೆ ಪಾರ್ಟ್ನರ್ ಅಂದ್ರೆ ಒಬ್ರು ಒಳ್ಳೆ ಪಾರ್ಟ್ನರ್ I think ತುಂಬಾ ಡಿಫ್ರೆನ್ಸ್ ಮಾಡಕ್ ಸಾಧ್ಯ. ಅದು ಅವ್ರು ಬಂದ್ಮೇಲೆ ನನ್ಗೆ ಚೆನ್ನಾಗಿದೆ. ಈ ಕಾಲೇಜ್ ಲೈಫಲ್ಲಿ ಹೊಸದಾಗ ಪ್ರೀತಿಲಿ ಬಿದ್ದಾಗ ಒಂದು ಹಾರಾಡ್ತೀವಲ್ಲ, ಅದೇ ತರ ಒಂದು ಸರ್ಜರಿ ಅಂತ ಅಂದ್ರೆ ಏನಿಲ್ಲ, ಡಾಕ್ಟರ್ ಆಗಿರೋದ್ರಿಂದ ಸ್ವಲ್ಪ ಚಟಗಳೆಲ್ಲ ಕಟ್ ಆಗ್ತದೆ ಅಷ್ಟೇ. More discipline life lead ಮಾಡ್ಬೇಕಾಗುತ್ತೆ, which is good also for any actor.
Vidyapati ದ್ವಾರ ಅಂತ ಇದ್ರೆ ನನಗೆ ಸಿನಿಮಾ.
ಅಲ್ಲ, ಈಗ ಅಭಿಮಾನಿಗಳಿಗೆ ಒಂದು ರೂಟ್ ಕರೆಕ್ಟ್ ಆಗಿ ತೋರಿಸ್ಬೇಕಲ್ಲ. ಸೊ ನಮ್ಮ ಪ್ರೊಡಕ್ಷನ್ ಸಿನಿಮಾ, ಅದಕ್ಕೂ ತುಂಬಾ ಇನ್ವೆಸ್ಟ್ಮೆಂಟ್ ಆಗಿರುತ್ತಲ್ಲ. ಸೊ ವಿದ್ಯಾಪತಿ ದ್ವಾರ ಅಂತ ಇಟ್ಟರೆ ಅದನ್ನು ರಿಜಿಸ್ಟರ್ ಆಗುತ್ತೆ. ಅಂಡ್ it's easy, Vidyapati ದ್ವಾರದಲ್ಲಿ ಬನ್ನಿ ಅಭಿಮಾನಿಗಳಿಗೆ ಹೇಳೋದು ಈಸಿ, ಅದಕ್ಕೂ ಅದು ಹೆಸರು ಇಟ್ಬಿಟ್ರೆ. ಸೊ ಏನೋ ಹೆಸರು ಇಟ್ಬಿಟ್ಟಿನ ವಿದ್ಯಾಪತಿ ಚೆನ್ನಾಗಿದೆ.
ಆ ಥರ ಬೇರೆ ಯಾವ್ದಾದ್ರು ಇದೆಯಾ?
ಇಲ್ಲ ಇಲ್ಲ ಅಷ್ಟೇ. ಕವಿತೆ ಏನೋ ಬರ್ದು ಹಾಕಿದ್ನಲ್ಲ, ಅದು ಒಳಗಡೆ ಯಾವಾಗಲೂ ಅನಿಸಿದಾಗ ಏನೋ ಒಂದು ಬರುತ್ತಲ್ಲ,
ಆಗಿದ್ರೆ ಅಂತ ಹೇಳಿ ಡೈರೆಕ್ಟ್.
ಹಂಗೆಲ್ಲ ಇಲ್ಲ.
ಫೋಟೋ ಬಂದಿಲ್ಲ ಸರ್, ಫೋಟೋ ಬಂದಿಲ್ಲ. ಎಲ್ಲರಿಗೂ ಫೋಟೋ ಬಂದಿದೆ.
That's right.
Photo ಬಂದಿಲ್ಲ.
ಹೊಡಿತಾರೆ ಸರ್.
ಬರ್ದಿರೋ ಎಲ್ಲ ಸಾಹಿತ್ಯ, ಲಿರಿಕ್ಸ್ ಎಲ್ಲರೂ ತುಂಬಾನೇ ಅಪ್ರಿಸಿಯೇಟ್ ಮಾಡಿರ್ತೀನಿ.
ಯಶಿಂದ ನೆನ್ನೆ ಯಶಿಂದ ನೆನ್ನೆ.
ಈ ಥರದ್ದೆಲ್ಲ ಬಂದಾಗ ತುಂಬಾನೇ ಖುಷಿ ಆಗುತ್ತೆ. ಅದು ನನಗೆ ಅಂತ ಬಂದಾಗ ಇನ್ನೂ ಖುಷಿ ಆಗುತ್ತೆ.
ಯಶ್.
ಆ ಥರ ಪರ್ಸ್ನಲಿ ಆ ಥರ ಏನಿಲ್ಲ ಸರ್.
ಅಂದರೆ ಯಶಿಂದ ಎಲ್ಲ ಬಂದಿದೆ.
ಅದಕ್ಕಿಂತ ಮುಂಚೆ ಅಷ್ಟು ಪರಿಚಯ ಅಂದ್ರೆ ಒಂದೇ ಸರಿ ಫೈಟ್ ಮಾಡಿದ್ರಲ್ವಾ, ಫ್ರೆಂಡ್ ಅಲ್ವಾ, ಆ ಥರ ಎಲ್ಲ ಕವಿತೆ ಬರೋದು ಇಂಪ್ರೆಸ್ ಮಾಡಂಗಿಲ್ಲ, ಏನ್ ಟ್ರೈ ಮಾಡಿಲ್ಲ.
ಅವರೇ ಮೈಸೂರು ಮೈಸೂರು ಎಲ್ಲ ಕರೆದು ಫೋಟೋ ಹಾಕಿಲ್ವಾ, ಇಲ್ಲ ಕರೆದೇ ಇಲ್ವಾ ಅಂತ
ಶಿಫ್ಟ್ ಆಗಿಲ್ಲ, ಇನ್ನು ಶಿಫ್ಟ್ ಆಗ್ಬೇಕು.
ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಿದೆ
Social media question.
Question ಅಂದರೆ ಇಬ್ಬರಿಗೂ ನೀವು ಆಪ್ತ.
ಇಲ್ಲ ಇಲ್ಲ, ಅದ್ರದ್ದು ಕಾಂಟೆಂಟ್ ನಮ್ದೇನೆ. ಆದ್ರೆ ಕನ್ನಡದಲ್ಲಿ ನನ್ನ ಬರವಣಿಗೆ ಟ್ರೈ ಮಾಡಿದೆ ನಾನು.
ದರ್ಶನ್ ಸಿನಿಮಾದಲ್ಲಿ
ಆಮೇಲೆ ಮೋಸ್ಟ್ಲಿ ಯಾರಿಗೂ ಅರ್ಥ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ ಅಂತ ನಮ್ಮ ಬಾದಲ್ ಹತ್ರನೇ ಬರ್ಸಿದ್ದು.
ಹೇಳ್ತೀರಾ ಅಂತ ಈಗ ಬರ್ಕೊಂಡಿದ್ದೀನಿ.
ಯಾಕಂದ್ರೆ ಬಾದಲ್ದು ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿತ್ತು, ಸೊ ಅದರಲ್ಲೇ ಬರ್ಸಿದ್ದು.
ಸಮಾಜ ಅನ್ನೋದು
ಈಗಾಗಲೇ ಗೊತ್ತಾಗಿದೆ.
ಆ ಥರ ಟೈಮ್ ತೊಗೊಳಕ್ಕೆ ಇಲ್ಲ ಸರ್. ಅದನ್ನ ಯೋಚನೆ ಮಾಡಿದಷ್ಟು ಕಷ್ಟ ಅನ್ಸುತ್ತೆ. ನಮ್ಮ ಪಾಡಿಗೆ ನಮ್ ತರ ಇದ್ರೆ ಅದೇನೋ ಪ್ರಾಬ್ಲಮ್ ಅಂತ ಇಲ್ಲಿ ತನಕ ಅನ್ಸಿಲ್ಲ. ನಾವಿಬ್ರು ಅಷ್ಟು ಗಿಫ್ಟ್ ಕೊಡೋರು ಆ ಥರ.
ಹ್ಞೂ
ಏನಿಲ್ಲ, ಅರ್ಜೆಂಟಿಗೆ ಬಟ್ಟೆ ಅದು ಇದು ಬೇಕು ಅಂದ್ರೆ ಶಾಪಿಂಗ್ ಮಾಡ್ತಾರೆ. ಅಲ್ಲ, ಅವ್ರು ನನಗೆ ಶಾಪಿಂಗ್ ಮಾಡ್ತಿರ್ತಾರೆ. ಅದೇ ಕೆಲವೊಂದ್ಸರಿ ಕೇಳ್ತಾ ಇರ್ತೀನಿ, ಏನ್ ಇಷ್ಟೊಂದು ಕೆಲಸ ಮಾಡ್ತೀವಿ ಆಗಲ್ಲ, ಸಂಜೆ 6 ಗಂಟೆ 7 ಗಂಟೆ ಆದ್ರೆ ಇನ್ನೊಂದು ಪೇಷಂಟ್ಸ್ ಇದಾರೆ ಅಂತೆಲ್ಲ ಕೆಲಸ ಮಾಡ್ತಿರ್ತಾರಲ್ಲ, ಕೇಳ್ತಾ ಇರ್ತೀನಿ ಅವಾಗ ಏನ್ ಮಾಡೋದು ಇವಾಗ ನಿಮ್ಮ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಈ ಮೇಂಟೆನೆನ್ಸ್ ನೀವು ಅದಕ್ಕೆ ಜಾಸ್ತಿ ಕೆಲಸ ಮಾಡ್ತಾ ಇದೀನಿ.
ಅಭಿಷೇಕ್ ಲ್ಯಾಂಡ್ಸ್ಕೇಪ್.
ಯಾವುದೇ ಕಷ್ಟ ಆದ್ರೂ ಮುಂದೆ ನಿಂತ್ಕೊಳ್ತಾರೆ. ಈಗ ಹೇಗೆ ನಿಭಾಯಿಸೋದು ಹೇಗೆ? ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ರೆ, ಸುತ್ತಾಡ್ತಾ ಇದ್ರೆ, ಜವಾಬ್ದಾರಿ ಅರ್ಥ ಮಾಡ್ತಾರೆ.
ಯಾವ ಕಷ್ಟಗಳು?
ಸರ್, ಅವ್ರ ಮದುವೆಗೆ ಹೋಗಿ ನೀವು ಫ್ರಂಟ್ ಅಲ್ಲಿ ನಿಂತು ಅವ್ರ ಕಷ್ಟಗಳಿಗೆ ಧ್ವನಿ ಆಗ್ತಾ ಇದ್ರಿ.
ನಾರ್ಮಲ್ ಸಿಂಗಲ್ ಇದ್ದಾಗ
ಇವಾಗ ನಿಮ್ ಮದುವೆನೇ ಇದೆ, ನೀವು ಹೇಗೆ ನಿಭಾಯಿಸ್ತೀರ ಅಂತ ಹೇಳಿ.
ಏನಿಲ್ಲ, ಆರಾಮಾಗಿದೆ.
ಎಲ್ಲ ಕ್ವಶನ್ ಅದಲ್ಲ.
ಆದ್ರೆ ಎಲ್ಲದೂ ಪ್ರಿಪರೇಷನ್ ಪ್ಲಾನಿಂಗ್ ಅಲ್ವಾ? ಪ್ರಿಪರೇಷನ್ ಚೆನ್ನಾಗಿದ್ದಾಗ, ಪ್ಲಾನಿಂಗ್ ಚೆನ್ನಾಗಿದ್ದಾಗ I think ಅದು ಎಕ್ಸಿಕ್ಯೂಷನ್ ಚೆನ್ನಾಗಿ ಆಗ್ತಾ ಇದೆ.
ಅಲ್ಲಪ್ಪ.
ಇಲ್ಲ, ಫ್ರೆಂಡ್ಸು ಜೊತೆಗೆ ನಿಂತಿದ್ದಾರೆ ತುಂಬಾ ಜನ, ಇಲ್ಲೂ ಇದಾರೆಲ್ಲ ಫ್ರೆಂಡ್ಸು, ಆಮೇಲೆ ನಮ್ಮ ಟೀಮು, ನಮ್ಮ ಡಾಲಿ ಪಿಕ್ಚರ್ಸ್ ಟೀಮ್ ಇಂದ ಹಿಡಿದು ಎಲ್ಲರೂ ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಟೀಮ್ಗಳು ಮಾಡ್ಕೊಂಡಿದ್ವಿ. ಆ 2 ದಿನ ತುಂಬಾ ನೀಟಾಗಿ ಎಕ್ಸಿಕ್ಯೂಷನ್ ಆಗುತ್ತೆ, ಅದಕ್ಕೆಲ್ಲ ಏನೇನ್ ಬೇಕೆಲ್ಲ ಮಾಡ್ತಾ ಇದೆ. ಸೊ ಹಾಗಾಗಿ ಆರಾಮಾಗಿದ್ದೀವಿ.